Happy birthday to you. Happy birthday, happy birthday to you. Happy birthday, happy birthday, happy birthday, happy birthday to you. It's your birthday, hooray. Happy birthday, it's your birthday, hooray. Happy birthday, happy birthday, happy birthday, happy birthday to you. Happy birthday to you. Happy birthday, happy birthday to you. Happy birthday.
Birthday ಇವತ್ತು. ಯಾಕಂದರೆ ಹಲವಾರು ಕೆಲಸಗಳು ಮಾಡಿದ್ದಾರೆ. ಅವ್ರಿಗೆ ನಾವೆಲ್ಲ ದೇವರಂತ ಕರಿತೀವಿ ಸರ್ವಜ್ಞ. ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಹಾನರಬಲ್ ಎನರ್ಜಿ ಮಿನಿಸ್ಟರ್, ನಮ್ಮ god father, our king, our beloved great dynamic leader, ಬಡವರ ಬಂಧು, ದೀನ ದಯಾಳರು, ದೇವರಂತವರು, ದೇವರು ಕೊಟ್ಟವರ K.J. George sir MLAಗೆ ಇವತ್ತು ಹುಟ್ಟಹಬ್ಬ. ಅವ್ರಿಗೆ ನಮ್ಮ ಲೀಡರ್ಸ್ ಎಲ್ಲರ ಪರವಾಗಿ ಹುಟ್ಟಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಲೀಡರ್ಸ್ ಎಲ್ಲ ಬಂದಿದ್ದಾರೆ. ಸಾಹೇಬರು ಯಾವಾಗಲೂ ಅವರು ಆಚರಣೆ ಮಾಡೋದಿಲ್ಲ. ನಮ್ಮ ಲೀಡರ್ಸು ಎಲ್ಲರೂ ಸೇರಿ ಒಂದು ಕೇಕ್ ಕಟ್ ಮಾಡಿ, ಊಟದ ವ್ಯವಸ್ಥೆ ಮಾಡಿ, ಎಲ್ಲ ಸೇರಿ ನಾವು ಆಚರಣೆ ಮಾಡ್ತಾ ಇದ್ವಿ MLA ಆಫೀಸ್ನಲ್ಲಿ. ಇವತ್ತು ನಿಮ್ಮ ಪರವಾಗಿ, ನಮ್ಮ ಎಲ್ಲ ಲೀಡರ್ಸ್ ಪರವಾಗಿ ನಮ್ಮ ಜಾರ್ಜ್ ಸಾಹೇಬರಿಗೆ ಇನ್ನೂ 100 ವರ್ಷ ಬಾಳಬೇಕು, ಇನ್ನೂ ಒಳ್ಳೆ ಈಗ ಎನರ್ಜಿ ಮಿನಿಸ್ಟರ್ ಇದ್ದಾರೆ, ಇದಕ್ಕಿಂತ ದೊಡ್ಡ ಪೋಸ್ಟಿಗೆ ಸಾಹೇಬರು ಹೋಗಬೇಕು ಅಂತ ನಮ್ಮೆಲ್ಲರೂ ಆಸೆ. ದೇವರನ್ನ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ. ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಜಾರ್ಜ್ ಸಾಹೇಬರು ಸೇರಿ ಕೊಟ್ಟಿದ್ದಾರೆ. ಈಗ ಮತ್ತೆ ನಮ್ಮದು ಇಂಡಿಯನ್ ಆಯಿಲ್ ಫ್ಲೈಓವರ್ ಇಂದ, ನಮ್ಮ ITC ಫ್ಯಾಕ್ಟ್ರಿಯಿಂದ ಇಲ್ಲಿವರೆಗೂ ಒಂದು ಫ್ಲೈಓವರ್ ಬರುವ ದೊಡ್ಡ ಒಂದು ಕಾರ್ಯಕ್ರಮ ಜಾರ್ಜ್ ಸಾಹೇಬ್ ಪ್ರಾರಂಭ ಮಾಡೋಕ್ಕೆ ಇದ್ದಾರೆ 360 ಕೋಟಿನಲ್ಲಿ. ಈಗ ಕಾಚನಲ್ಲಿ ಗ್ರೌಂಡ್ನಲ್ಲಿ ದೊಡ್ಡ ಒಂದು ಗ್ರೌಂಡ್ ಮಾಡ್ತಾ ಇದ್ದಾರೆ, ಸ್ವಿಮ್ಮಿಂಗ್ ಪೂಲು. ಭುವನಗಿರಿ ಗ್ರೌಂಡ್ನಲ್ಲಿ ಒಂದು ದೊಡ್ಡ ಒಂದು ಸ್ಟೇಡಿಯಂ, ಒಂದು ಫುಟ್ಬಾಲ್ ಸ್ಟೇಡಿಯಂ ಒಂದು ಲೇಕ್ ಸೈಡ್ನಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಸಾಹೇಬರು ಸ್ವಂತ ಖರ್ಚಿನಲ್ಲಿ ಈಗ ಬಡವರಿಗೆ ಮಾಡಿಕೊಟ್ಟಿದ್ದಾರೆ. ಸುಮಾರು 4 ಕೋಟಿನಲ್ಲಿ ಬಾಣಸ್ವಾಡಿನಲ್ಲಿ ಒಂದು ದೊಡ್ಡ ಸ್ಕೂಲ್ ಸಾಹೇಬರು ದೊಡ್ಡ ಖರ್ಚಿನಲ್ಲಿ ಮಾಡಿದ್ದಾರೆ. 40 ಅಂಗನವಾಡಿಗಳು ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ರಾಣಾ ಜಾರ್ಜ್ ಸಾಹೇಬರು, ಮೇಡಮು ಎಲ್ಲರೂ ಭಾಗವಹಿಸಿ ಆ ಕುಟುಂಬನೇ ಸರ್ವಜನರಿಗೋಸ್ಕರ, ಈ ದೇಶಕ್ಕೋಸ್ಕರ, ಈ ಕರ್ನಾಟಕ ಮಕ್ಕಳಿಗೋಸ್ಕರ ದುಡಿತಾ ಇದ್ದಾರೆ. ಅವ್ರ ಹಿಂದ್ಗಡೆ ಇರೋದು ನಾವೆಲ್ಲರಿಗೂ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಅವ್ರ ಹಿಂದ್ಗಡೆ ನಾವೆಲ್ಲ ಕೆಲಸ ಮಾಡೋಕ್ಕೆ ಒಂದು ದಾರಿ ನಮ್ಮ ಜಾರ್ಜ್ ಸಾಹೇಬ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ಕೊಳ್ತೀವಿ. ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ಒಂದು ಕೇಕ್ ಕಟ್ಟಿಂಗ್ ಮಾಡಿ ಒಂದು ಊಟದ ವ್ಯವಸ್ಥೆ ನಾವು ಮಾಡಿ ಲೀಡರ್ಸ್ ಎಲ್ಲ ಸೇರಿ ಅಲ್ಲಿ ಇನ್ನೊಂದು ಬ್ಲಾಕ್ ಆಫೀಸ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ವಿ. ಇಲ್ಲಿ ಇನ್ನೊಂದು ಹೊರಮಾವ್ ಹತ್ರ ಒಂದು ಅನಾಥಾಶ್ರಮದಲ್ಲಿ ಅವರಿಗೆ ಬುಕ್ಸ್ ಕೊಡೋದು, ಅವ್ರಿಗೆ ಊಟ ಕೊಡೋದು ವ್ಯವಸ್ಥೆ, ಇನ್ನೊಂದು ಕಡೆ ಸ್ಯಾರೀಸ್ ಕೊಡೋದು, ಈ ಥರ ದೇವಸ್ಥಾನದ ಪೂಜೆಗಳು ಎಲ್ಲ ಕಡೆ ನಡೀತಾ ಇದೆ. ಇವತ್ತೊಂದು ನಾವು ಫಸ್ಟ್ ಇಲ್ಲಿ ಪ್ರಾರಂಭ ಮಾಡಿಬಿಟ್ಟು ಮತ್ತೆ ಎಲ್ಲ ಕಡೆ ನಾವು ಔಟ್ ಬರ್ತೀವಿ ಸರ್, ಎಲ್ಲ ಕಡೆ ಹೋಗ್ತೀವಿ.
Day George sir.
ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ನಾಯಕರಿಗೆ. ನಮ್ಮ ನಾಯಕರು ಏನಂದ್ರೆ MLA office, MLA ಇದಕ್ಕೆ ಇಡೀ ಕರ್ನಾಟಕ 82,000 ಲೀಡಿಂಗ್ ಗೆದ್ಕೊಟ್ರು. ಅದು ಭಾರಿ ಸಂತೋಷ ನಮ್ಮ ಕ್ಷೇತ್ರದವ್ರನ್ನ. ತುಂಬ thanks, ತುಂಬ ವಂದನೆ.